ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಸಂಸದರಾದ ಸುಮಲತಾ ಅಂಬರೀಶ್ ನಿನ್ನೆ ಚಾಲನೆ ನೀಡಿದರು. ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆರೋಗ್ಯ ತಪಾಸಣೆ ಹಾಗೂ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ನೋಂದಣಿ ಕಾರ್ಯ ನಡೆಸಲಾಯಿತು.
ಅಮೂಲ್ಯರವರು.
ಕೇಂದ್ರ ಸರ್ಕಾರ ನಮ್ಮ
ಬಳಿಕ ಸುಮಲತಾ ಅಂಬರೀಶ್, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣ ಭಾಗದ ಪ್ರತಿಯೊಬ್ಬರಿಗೂ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮಕ್ಕಳಿರ್ಬೋದು, ಬುಡಕಟ್ಟು ಸಮ ಸಮುದಾಯದವರು ಇರ್ಬೋದು, ಮನೆಗಳು ಇಲ್ಲದೇನೆ ಇರೋರು ಇರ್ಬೋದು, ಇವರೆಲ್ಲರಿಗೂ ಅವರ ಆ ಯೋಜನೆಗಳ ಒಂದು ಆ ಬೆನಿಫಿಟ್ಸ್ ಆ ಆ ಒಂದು ತಲುಪಿಸುವ ಒಂದು ಕಾರ್ಯಕ್ರಮ ಇದು.
ನಾವು ಫಸ್ಟು ಒಲೇಲಿ ಮಾಡ್ತಾಯಿದ್ವಿ. ತುಂಬ ತುಂಬ ಇದಾಗ್ತಾಯಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಅಮೂಲ್ಯ, ಉಜ್ವಲ ಯೋಜನೆ ಅಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಮನೆಯ ಹೊರಗೆ ಮತ್ತು ಒಳಗೆ ಕೆಲಸ ಮಾಡುವುದು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಹೊರಗಡೆ ಹೋಗಬೇಕು ಅಂದ್ರೂ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗ ಉಜ್ವಲ ಗ್ಯಾಸು ಫ್ರೀ ಕೊಟ್ಟಿರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿದೆ. ಮತ್ತು ಮಕ್ಳಿಗೂ ಕೂಡ ಟೈಮ್ ಕೊಡೋಕ್ಕೆ, ವಯಸ್ಸಾಗಿರೋರ್ಗೂ ಕೂಡ ಬೇಗ ಅಡುಗೆ ಮಾಡ್ಕೊಡೋಕ್ಕೆ ತುಂಬ ಅನುಕೂಲವಾಗಿದೆ. ಮತ್ತು ಫಸ್ಟ್ಗಿಂತಲೇ ಇವಾಗ ತ್ರೀ ಹಂಡ್ರೆಡ್ ರುಪೀಸ್ ಸಬ್ಸಿಡಿ ಇರೋದ್ರಿಂದ ಇನ್ನೂ ಅನುಕೂಲ ಆಗಿದೆ. ಗ್ಯಾಸ್ ತೊಗೊಳೋಕ್ಕೂ ತುಂಬ ಹೆಲ್ಪ್ ಆಗಿದೆ. ಮೋದಿ ಅವರು ಈ ಯೋಜನೆ ಬಿಟ್ಟಿರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿದೆ. ಧನ್ಯವಾದಗಳು ಮೋದಿ.
ಮತ್ತೋರ್ವ ಫಲಾನುಭವಿ ಸರಸ್ವತಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಹಾಯದಿಂದ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ದೇವೆ ಎಂದರು.
ಇವಾಗ ಮೋದಿಯಿಂದ ಗ್ಯಾಸ್ ಕೊಟ್ಟಿರೋದ್ರಿಂದ ನಮಗೆ ಅನುಕೂಲತೆ ಆಗಿದೆ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೆಯ ಇದಾಗಿದೆ. ನಮ್ಮ ಮನೆಯಲ್ಲಿ ರೋಗಗಳು ಅಂಥವ್ರಿಗೆಲ್ಲರಿಗೂ ಒಳ್ಳೆಯದಾಗಿದೆ. ಅದಕ್ಕೆ ನಾವು ಗ್ಯಾಸನ್ನು ಉಪಯೋಗಿಸ್ಕೊತಾ ಇದ್ದೀವಿ. ಮುನ್ನೂರು ರೂಪಾಯಿ ಇವಾಗ ಸಬ್ಸಿಡಿ ಆಗಿದೆ. ಮೋದಿಯವರಿಗೆ ಧನ್ಯವಾದಗಳು.
ರಾಜು, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೆರವು ದೊರೆಯುತ್ತಿದೆ.
ನಾನು ಇವತ್ತು ರೈತ ದಿನಾಚರಣೆಗೆ ಶುಭಾಶಯನ್ನು ಕೋರ್ತಾ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ, ಇವತ್ತೇನು ಮಾನ್ಯ ಪ್ರಧಾನಮಂತ್ರಿಗಳು ಎರಡು ಸಾವಿರ ರೂಗಳ ಸನ್ಮಾನ ಕೃಷಿ ಸನ್ಮಾನ ಯೋಜನೆಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನು ಪಡೆದು ಇದರ ಪ್ರಯೋಜನವನ್ನು ಪಡೆದಿರ್ತೇನೆ.
ಇದರಿಂದ ಕೃಷಿಯಲ್ಲಿ ಉಳುಮೆ, ಬಿತ್ತನೆ ಕಾರ್ಯಕ್ಕೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಜೈ ಜವಾನ್ ಜೈ ಕಿಸಾನ್.
ಸಾಲ ಸೌಲಭ್ಯಗಳನ್ನು, ಅದರಲ್ಲೂ ಸಬ್ಸಿಡಿ ಸೌಲಭ್ಯಗಳನ್ನು
ಬಿಳಿಗೌಡ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಪ್ರತಿಯೊಬ್ಬ ರೈತರು ಕೂಡ ಸಮೃದ್ಧಿಯಾಗಿ ಬದುಕಲಿಕ್ಕೆ, ಉತ್ತಮ ಜೀವನ ಮಾಡಲಿಕ್ಕೆ, ಒಳ್ಳೆಯ ಜೀವನ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ನಾನು ಐದು ಲಕ್ಷ ಸಬ್ಸಿಡಿ ಜೊತೆಗೆ ಬೆಳೆ ಸ ಬೆಳೆ ಸಬ್ಸಿಡಿ ಅಂತೇಳಿ ಎಪ್ಪತ್ತೈದು ಸಾವಿರ, ಮತ್ತು ಕೃಷಿ ಹೊಂಡ ಸಬ್ಸಿಡಿ ಅಂತೇಳಿ ಅದು ಒಂದು ಎಪ್ಪತ್ತು ಸಾವಿರ. ಈ ರೀತಿ ಸರ್ಕಾರದ ಸೌಲಭ್ಯಗಳನ್ನು ಪ್ರತಿಯೊಬ್ಬ ರೈತನೂ ಕೂಡ ಸದ್ಬಳಕೆ ಮಾಡಿಕೊಂಡಾಗ ಮಾತ್ರ ಇಡೀ ದೇಶ ಉದ್ಧಾರ ಆಗಲಿಕ್ಕೆ ಮತ್ತು ವೈಯಕ್ತಿಕವಾಗಿ ನಾವು ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ.